ಧರ್ಮಸ್ಥಳ ಮೇಳದಲ್ಲಿದ್ದ ನನ್ನ ಗುರು ಜಯಣ್ಣ ಅಂತ ಹೇಳ್ತಿದ್ದ. ಅವ ಸತ್ತ ದಿವಸ ಯಕ್ಷಗಾನದಲ್ಲಿ ನನಗೆ ತುಂಬಾ ನೋವಾಯಿತು. ಯಕ್ಷಗಾನದಲ್ಲಿಯೂ ಜಾತೀಯತೆಯನ್ನು ಕಂಡಾಗ ತುಂಬಾ ನೋವಾಗಿತ್ತು. ಮತ್ತೊಂದು ದಿವಸ ಒಬ್ರು ಭಟ್ರ ಮನೆಯಲ್ಲಿ ಬಿಡಾರ, ಅವ್ರು ಪೂಜಾರಿದ್ರೆ ಬಾವಿ ಮುಟ್ಲಿಕ್ಕಿಲ್ಲ. ಆಗ ಛೇ ಅಂತ ನಾನು ಒಂದ್ ದಿವಸ ರಜೆ ಮಾಡಿ ಮನೆಗೆ ಹೋಗಿದ್ದುಂಟು. ತೆಂಕಿನಿಂದ ಬಂದದ್ದು ಈ ಕೋಲದ ಹಾಗೆ, ಅದು ಖಂಡಿತ ಸ್ತ್ರೀವೇಷ ಚಂದ ನಾನು ತೆಗೆಸಿದ್ದುಂಟು. ಮಂದಾರ್ತಿ ಮೇಳದಲ್ಲಿದ್ದ ಯಾವ ಕಲಾವಿದನ ಹತ್ರ ಈ ಪ್ರಶ್ನೆ ಕೇಳಿದ್ರೆ ಹೇಳುವುದು ಸುಬ್ರಹ್ಮಣ್ಯಾಚಾರ್ಯ. ನಂದನ ಪೋಗಲೇನು ಅನ್ನುವಾಗ ಅವ್ರ ಕಣ್ಣಂಚಿನಲ್ಲಿ ಕಮ್ಮನೆ ಬರ್ತಾ ಇತ್ತು. ನಾವು ಅಳುವುದೇ ಬೇಡ, ನಾವು ನಮ್ಮ ಮಗಳಲ್ಲಿ ತುಂಬಾ ನಾನು ನಿರೀಕ್ಷೆ ಇಟ್ಟಿದ್ದೆ. ಪಪ್ಪ, ನಾನು ನಿಮ್ಮ ಹೆಸರನ್ನೇ ಹೆಚ್ಚು ಮಾಡ್ತೇನೆ. ಮೆದುಳಿನಲ್ಲಿ ಸಣ್ಣ ಒಂದು ತೊಂದರೆ ಆಯಿತು. ಅವಳನ್ನು ಬದುಕಿಸುವ ಪ್ರಯತ್ನದಲ್ಲಿ ನಾನು ತುಂಬಾ ಕಷ್ಟಪಟ್ಟೆ. ಹೆಂಡತಿಯ ಮಾಂಗಲ್ಯ ಪರಿಸ್ಥಿತಿ ದೇವರು ನನಗೆ ತಂದುಕೊಟ್ಟ. ಸಾಮಾನ್ಯ ಒಂದು 200ಕ್ಕಿಂತ ಹೆಚ್ಚಿನ ಕಲಾವಿದರು ಇರ್ತಾರೆ. ಎಲ್ಲ ಕಲಾವಿದರಿಗೆ ಅವಕಾಶ ಬೇಕು ಅಂತೇಳಿ 3-4 ಪ್ರಸಂಗ ಆದ್ರೆ ಯಾವ ಪದ್ಯವನ್ನು ಭಾಗವತರಿಗೆ ಪರಿಪೂರ್ಣ ಹೇಳಲಿಕ್ಕೆ ಕಷ್ಟ, ಕಲಾವಿದನಿಗೂ ಆ ಪರಿಪೂರ್ಣವಾದ ಪಾತ್ರ ಚಿತ್ರಣ ಮಾಡ್ಲಿಕ್ಕೆ ಕಷ್ಟ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ ಕಾರ್ಯಕ್ರಮದ 25ನೇ ಸಂಚಿಕೆಯಲ್ಲಿ ನಾವಿದ್ದೇವೆ. 25ರ ಸಂಭ್ರಮದ ಹಾದಿಯಲ್ಲಿ ನಾವು ಸಾಗುತ್ತಿರುವಾಗ ನಮ್ಮನ್ನ ಕೈ ಹಿಡಿದು ನಡೆಸಿದವರು ತಾವಿದ್ದೀರಿ. ಯಕ್ಷ ಕಲಾವಿದನ ಬದುಕಿನ ಆಂತರ್ಯವನ್ನ ತಮ್ಮ ಮುಂದೆ ನಿಜ ಚಿತ್ರಣವನ್ನ ತೆರೆದಿಡಬೇಕೆನ್ನುವ ಸಂಕಲ್ಪದಿಂದ ನಾವು ಹೊರಟಿರುವ ಈ ಕಾಲಕ್ಕೆ ನಮ್ಮನ್ನ ಇದುವರೆಗೆ ತಾವು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದೀರಿ. ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಜಯಣ್ಣನವರೇ, ತಾವು ಈ ಯಕ್ಷಗಾನ ಬದುಕಿನಲ್ಲಿ 42 ವರ್ಷಗಳನ್ನು ಕಳೆದಿದ್ದೀರಿ.
ಹಾ ಸರಿ.
ಈ ಯಕ್ಷಗಾನ ಬದುಕಿನಲ್ಲಿ ತಮಗಾದಂತ ಅಭೂತಪೂರ್ವ ಸುಖ ಅಥವಾ ನಲಿವಿನಂತ ಸಂದೇಶ ಅಥವಾ ಬಹಳ ದುಃಖಕರವಾದಂತ ಸನ್ನಿವೇಶಗಳು ಏನಾದ್ರೂ ಇದೆಯಾ?
ಸಂತೋಷದ ಸಂಗತಿ ಅಂತ ಹೇಳಿದ್ರೆ, ನಾನು ಬರುವವರೆಗೆ ಮಂದಾರ್ತಿ ಮೇಳಕ್ಕೆ ಪಾದಾರ್ಪಣೆ ಮಾಡುವ ಮೊದಲ ವರ್ಷದವರೆಗೆ ಯಕ್ಷಗಾನ ವೇದಿಕೆಯಲ್ಲಿ ಯಕ್ಷಗಾನ ಕಲಾವಿದರಿಗೆ ಸನ್ಮಾನ ಆಗ್ತಾ ಇತ್ತು. ಮಂದಾರ್ತಿಯಂತಹ ಪ್ರಸಿದ್ಧ ಮೇಳದಲ್ಲಿ ಮಂದಾರ್ತಿಯ ಪವಿತ್ರ ವೇದಿಕೆಯಲ್ಲಿ ಸನ್ಮಾನ ನನಗಾಯಿತು.
ನಮಗಾಗಿ
ಅದೊಂದು ಸಂತೋಷ. ದುಃಖ ಅಂತ ಹೇಳಿದ್ರೆ, ನನ್ನ ಪಟ್ಟ ಒಬ್ಬ ಗುರು ಅಂತ ಹೇಳಿದ್ರೆ ಅವನಿಗೊಬ್ಬ ಶಿಷ್ಯ, ಪಡುಕೋಣೆ ಶಶಿಕುಮಾರ್ ಅಂತೇಳಿ ಅವ ಸಾಯುವ ಕಾಲದಲ್ಲಿ ಧರ್ಮಸ್ಥಳ ಮೇಳದಲ್ಲಿದ್ದ.
ಶಿಷ್ಯರು
ನನ್ನ ಗುರು ಜಯಣ್ಣ ಅಂತ ಹೇಳ್ತಿದ್ದ. ಅವ ಸತ್ತ ದಿವಸ ಯಕ್ಷಗಾನದಲ್ಲಿ ನನಗೆ ತುಂಬಾ ನೋವಾಯಿತು. ಅವ ಸಾಯುವಲ್ಲಿ ಅವರಿಗೆ ಪ್ರತಿ ವರ್ಷವೂ ನಮ್ಮ ಮನೆಗೆ ಬಂದು ಒಂದು ಹೊತ್ತು ಊಟ ಮಾಡಿ ನನ್ನ ಹತ್ರ ಮಾತಾಡಿ ಅವನಿಗೆ ಏನ್ ಬೇಕು ಬರ್ಕೊಂಡು ಹೋಗ್ತಿದ್ದ. ಅವನ ಸಾವು ಅತೀವ ಅಂತ ದುಃಖ ತಂದ ದಿವಸ
ತಮ್ಮ ಶಿಷ್ಯನ ಸಾವು ತಮ್ಮನ್ನ
ತುಂಬಾ.
ಇದೊಂದು ನೋವಿನ ಒಂದು ಘಟನೆ.
ಹೌದು,
ಈ ರೀತಿಯಾಗಿ ನೋವು ನಲಿವಿನ ಘಟನೆಗಳು ಮೇಳದ ತಿರುಗಾಟದಲ್ಲಿ ತಮಗೆಲ್ಲಾದ್ರೂ ಆದದ್ದಿದೆ.
ನಾನು ಯಕ್ಷಗಾನಕ್ಕೆ ಆರಂಭ ಅಂತ ಹೇಳಿದ್ರೆ ಹೇಳಿದ್ರಲ್ಲ ನಿಮಗೆ ಅಮೃತೇಶ್ವರ ಮೇಳದಲ್ಲಿ. ಯಕ್ಷಗಾನದಲ್ಲಿಯೂ ಜಾತೀಯತೆಯನ್ನು ಕಂಡಾಗ ತುಂಬಾ ನೋವಾಗಿದೆ.
ಕಲಾವಿದನಲ್ಲಿಯೂ ಕೂಡ
ಖಂಡಿತ ಕಲಾವಿದರಲ್ಲಿ, ಆಯೋಜಕರಲ್ಲಿ ಒಂದು ಈಗ ಅವಾಗೆಲ್ಲ ಮನೆಗೆ ಹೋಗುವ ಪರಿಸ್ಥಿತಿ ಇಲ್ಲ. ಇವತ್ತು ನಾವು ನಮ್ಮ ವೇಷ ಮುಗಿಸಿದೆವು, ನಮ್ಮ ಮನೆಗೆ ಹೋಗ್ತೇವೆ. ನಾವು ಸಾಲಿಗ್ರಾಮ ದೇವಸ್ಥಾನದಲ್ಲಿ ಮಲ್ಕೊಂಡಿದ್ದೆವು, ಒಂದಷ್ಟು ಜನ ಹೊರಗಡೆ ನಿಂತಿದ್ದಾರೆ, ಅವರಿಗೆ ಒಳಗೆ ಬರ್ಲಿಕ್ಕಿಲ್ಲ. ಕೊನೆಗೆ ನಾನು ನಿಧಾನ ಎದ್ಕೊಂಡು ಹೋಗಿ, ನೀವು ಯಾರು, ಯಾವ ವರ್ಗ? ನಾವು ಬಿಲ್ಲವರು, ನಿಮ್ಗೆ ಒಳಗೆ ಬರ್ಲಿಕ್ಕಿಲ್ಲ, ನಾವು ದೇವಸ್ಥಾನದ ಒಳಗೆ ಮಲಗಿದ್ದೇವೆ. ಇನ್ನು ಮತ್ತೊಂದು ದಿವಸ ಒಬ್ರು ಭಟ್ರ ಮನೆಯಲ್ಲಿ ಬಿಡಾರ, ಅವ್ರು ಪೂಜಾರಿದ್ರೆ ಬಾವಿ ಮುಟ್ಲಿಕ್ಕಿಲ್ಲ. ಅದು ಛೇ ಅಂತ ನಾನು ಒಂದ್ ದಿವಸ ರಜೆ ಮಾಡಿ ಮನೆಗೆ ಹೋಗಿದ್ದುಂಟು. ಆಮೇಲೆ ಜಾತೀಯತೆ ಬಗ್ಗೆ ತುಂಬಾ ಆಗಿದೆ, ತಮ್ಗೆಲ್ಲ ಗೊತ್ತುಂಟದು. ಜಾತಿ ಸರಿಯಲ್ಲ ಅಂತ ನಮ್ಮವರು ಹೋರಾಟ ಮಾಡಿದ್ದಾರೆ, ಅದ್ರಲ್ಲಿ ಗೆದ್ದಿದ್ದಾರೆ. ಯಕ್ಷಗಾನದಲ್ಲಿಯೂ ಜಾತಿಯ, ಯಾಕೆಂದ್ರೆ ವಿದ್ಯಾವಂತ ವರ್ಗ ಅದನ್ನು ಆಸ್ವಾದಿಸುವವರು, ಅದನ್ನು ಕೊಡುವವರು ಕೂಡ ವಿದ್ಯಾವಂತರೇ, ಆಯೋಜಕರು ಕೂಡ. ಯಾವ ಬಿಲ್ಲವಾಗ್ಲಿಕ್ಕಿಲ್ಲ, ಇವಾಗ್ಲಿಕ್ಕಿಲ್ಲ ಅನ್ನೋದು ಖಂಡಿತ ನನಗೆ ತುಂಬಾ ನೋವು ತಂದ ಸಂಗತಿ ಅಂತ ಹೇಳಿದ್ರೆ ಜಾತೀಯತೆ. ಇವತ್ತಿಗೂ ಉಂಟದು, ಮರೆಯಾಗ್ಲಿಲ್ಲ, ಉಂಟದು ಗೌಣವಾಗಿದೆ ಅಷ್ಟೇ.
ಗೌಣವಾಗಿ ಇದೊಂದು ಬಹಳ ದುಃಖ ಅನಿಸ್ತದೆ.
ಖಂಡಿತ
ಇಲ್ಲಿಯೂ ಕೂಡ ಸಮಾಜದಲ್ಲಿ ಕಲಾವಿದನನ್ನು ಬೇರ್ಪಡಿಸಿದ ಅನುಭವ
ಅದರಲ್ಲಿಯೂ ಮುಂದುವರಿದ ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾತೀಯತೆಯನ್ನು ತೋರಿಸ್ತಾರೆ ಅಂತ ಹೇಳಿದ್ರೆ ತುಂಬಾ ಎಲ್ಲ ವರ್ಗದವರು ಇವತ್ತು ಯಕ್ಷಗಾನಕ್ಕೆ ಬಂದಿದ್ದಾರೆ.
ಮುಂದುವರೆದ ಜಿಲ್ಲೆಯಲ್ಲಿ
ಆದ್ರೆ ಅದು ಉಳಿಬೇಕು, ಎಲ್ರಿಗೂ ಅವಕಾಶ ಇದ್ರೆ ಮಾತ್ರ ಉಳಿಯೋದು, ಬೆಳೆಯುವುದು. ಯಾವುದೇ ಒಂದು ಮೇಲ್ಮಟ್ಟದ ವರ್ಗ ಅದ್ರಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಖಂಡಿತ ಉಳಿಲಿಕ್ಕಿಲ್ಲ.
ತಮ್ಮ ಈ ಭಾಷೆಯನ್ನ ಯಕ್ಷಗಾನದಲ್ಲಿ ತಾವು ಬಳಸುವಂತಹ ಅದ್ಭುತವಾದಂತಹ ಶಬ್ದ ಪ್ರಯೋಗಗಳನ್ನ ಕಿರಿಯ ಕಲಾವಿದರ ಧಾರೆ ಏರ್ಲಿಕ್ಕೆ ತಾವು ಸಿದ್ಧರಿದ್ದೀರಿ.
ತುಂಬಾ ಜನರಿಗೆ ನೀವು ಇವತ್ತು ಹೇಳಿದ್ದಾರೆ ಕೂಡ ಸಂದರ್ಶನದಲ್ಲಿ. ನಮ್ಮ ಮೊದಲಿಗೆ ನಡೂರು ದಿನಕರ್ ಇರ್ಬೋದು, ಆಮೇಲೆ ಇವತ್ತಿನ ಬೇಡಿಕೆ ಕಲಾವಿದ ಉಪ್ಪೂರ್ ಸುಧೀರ್, ಅವ ವಿದ್ಯಾರ್ಥಿ ಆಗಿರುವಾಗಲೇ ನನ್ನ ಒಡನಾಡಿ. ಇವತ್ತು ಅವ ಎಲ್ಲಿ ಸಂದರ್ಶನ ಆದ್ರೂ ನನ್ನನ್ನು ನೆನಪು ಮಾಡಿಕೊಳ್ತಾನೆ. ಇನ್ನು ತುಂಬಾ ಕಲಾವಿದರಿದ್ದಾರೆ. ನಾನು ಅವರು ಕೇಳುದು ಬೇಡ, ಅವ ತಪ್ಪು ಮಾಡಿದ್ರೆ ನಾನು ಕರೆದು ನೋಡ್ತಾ ಹೀಗೆ ಅಲ್ಲದು, ನೀನು ಇಂತಹ ಶಬ್ದವನ್ನೇ ಉಪಯೋಗ ಮಾಡ್ಬೇಕು ಅಂತ ಒಂದು 10 ಸಾರಿ ಹೇಳ್ತೇನೆ. ಇನ್ನು ವಂಡರ್ ಗೋವಿಂದ ಹೌದು, 10 ಸಾರಿ ಹೇಳಿಕೊಡ್ತೇನೆ. ಕಲಿದಿದ್ದು ಅವನಿಗೆ ದೌರ್ಭಾಗ್ಯ.
ಹೌದು,
ಅವನು ಕೇಳುವುದೇ ಬೇಡ, ಅವನು ತಪ್ಪಿದ್ರು ನಾನು ನಮ್ಮ ಗಮನ ರಂಗಸ್ಥಳದಲ್ಲಿ ಇರ್ತದೆ, ಇಂಥ ಒಬ್ಬ ಕಲಾವಿದನ ನಾನು ಗಮನಿಸ್ತೇನೆ ಅಂತ ಅವ ಹೋದ ಕೂಡಲೇ ನಾನು ಕಿವಿಯಲ್ಲಿ ಕೊಡ್ತೇನೆ. ಕರೆದು ತಪ್ಪು ಸರಿಗಳನ್ನು ಹೇಳಿಕೊಟ್ಟ ವಂಚನೆ ಇಲ್ಲ. ನನಗೆ ನನ್ನ ಹತ್ರ ಇದ್ದದನ್ನು ಇನ್ನೊಬ್ಬರಿಗೆ.
ಇನ್ನೊಬ್ಬರಿಗೆ ಕಲಿಸ್ತೇವೆ.
ಹೊಸದಾಗಿ ಕಲಾವಿದರು ಬಂದ್ರೆ ಹಿರಿಯ ಕಲಾವಿದರ ಜೊತೆ ಕೇಳಿಕೊಂಡು ಹೋಗುವಂತ ಕ್ರಮಗಳಿನ್ನು ಉಳಿದಿದೆಯಾ?
ಇಲ್ಲ, ಖಂಡಿತ ಇಲ್ಲ ಇವತ್ತು. ಯಾಕೆಂದ್ರೆ ಮೊಬೈಲ್ ಹಿಡ್ಕೊಂಡ ಅದ್ರಲ್ಲಿ ಬಂದದ್ದಿದ್ರೆ ನೋಡಿದ, ಅದು ಹೇಳುವುದಿಲ್ಲ, ಇವನಲ್ಲಿ ಇದ್ದದ್ದು ಹೇಳುವುದಿಲ್ಲ, ಯಾವುದೂ ಇಲ್ಲ. ಈಗ ನಾನು ಅದೇ ಕಿರಿಯ ಕಲಾವಿದರು, ಅವನ ಸಮಯಕ್ಕೆ ಬಂದ 5 ನಿಮಿಷ ತಡವಾಗಿ ಬಂದ ಹಚ್ಕೊಂಡು ಹೋಗ್ತಾನೆ. ವೇಷ ಯೋಚನೆ ಮಾಡುವುದು ಎಷ್ಟು ಹೊತ್ತಿಗೆ. ನಾವು ಇವತ್ತು ಇಷ್ಟು 42 ವರ್ಷ ಆದ್ರೂ ಒಂದು ವೇಷ ಮಾಡುವಾಗ ಮೊದಲು ಪೀಠಿಕೆ ಅದನ್ನ 10 ಸಾರಿ ಮನಸ್ಸಿನಲ್ಲಿ ಹೇಳ್ಕೊಳ್ತೇವೆ.
ಪುನರ್ಮನನ ಮಾಡ್ಕೊಳ್ತೀರಿ.
ನನ್ಗೆ ಅವರು ಪೂಜ್ಯರಾದ ವೈಕುಂಠ ನಾಯಕ್ ಹೇಳ್ತಿದ್ರು, ನೀನು ಬಣ್ಣ ಹಚ್ಚುವಾಗಲೇ ನೀನು ಇವತ್ತು ಮಾಡುವ ವೇಷದ ಪರಿಪೂರ್ಣವನ್ನು ನೆನಪು ಮಾಡ್ಕೊಳ್ಬೇಕು.
ಹಾ,
ಇವನಿಗೆ ನೆನಪಾಡ್ಲಿಕ್ಕೆ ಸಮಯ ಎಲ್ಲ ಉಂಟು, 5 ನಿಮಿಷ ತಡವಾಗಿ ಬಂದಿರ್ತಾನೆ ಬಣ್ಣ ಹಚ್ಚಲಿ. ಹೋಗಿ ಕುಣಿಲಿಕ್ಕೆ ತಾಕತ್ತು ಕುಣಿತ 5 ನಿಮಿಷ ಮಾತಾಡುವುದಿಲ್ಲ. ಅವೇ ಪಾತ್ರಕ್ಕೆ ಒಪ್ಪುವ ಯಾವ ಭಾಷೆಯೂ ಬರುವುದಿಲ್ಲ. ಅದರಿಂದ ಆದಷ್ಟು ಅಧ್ಯಯನ ಮಾಡುವುದು ಒಳ್ಳೆಯದು. ಮೊದಲೆಲ್ಲ ಬಿಡಾರದಲ್ಲಿ ನಾವು ನಮ್ಗೆಲ್ಲ ಹಿರಿಯ ಕಲಾವಿದರು ಹೇಳಿಕೊಡ್ತಾ ಇದ್ರು, ನಾವು ಅಲ್ಲಿಯೇ ಇರ್ತಿದ್ದೆವು. ಸಾಯಂಕಾಲ ಹಗಲು ಯಕ್ಷಗಾನದ ಮೇಳದ ಒಟ್ಟಿಗೆ ಇರ್ತಿದ್ದೆವು, ಕಲೀಲಿಕ್ಕೆ ಅವಕಾಶ ಇರ್ತಿದ್ದು. ಹಿರಿಯ ಕಲಾವಿದರು ನಮ್ಮನ್ನು ತಿದ್ದುತ್ತಾ ಇದ್ರು. ಈಗ ಹಿರಿಯರು ಯಾರು ಕಿರಿಯರು ಯಾರು ಎನ್ನುವಂತಹ ಭೇದ ಗುರುತಿಸ್ಲಿಕ್ಕೆ ಯಕ್ಷಗಾನದಲ್ಲಿ ಇಲ್ಲ. ಅಪರೂಪಕ್ಕೊಬ್ಬ ಕಲಾವಿದ ಹುಟ್ಕೊಳ್ತಾನೆ ಸಾಧನೆ ಮಾಡಿ.
ಅಪರೂಪಕ್ಕೆ.
ಹೌದು.
ಜಯಾನಂದನವರೇ, ಈ ಯಕ್ಷಗಾನದಲ್ಲಿ ಸ್ತ್ರೀ ವೇಷ ಎನ್ನುವುದು ಬಹಳ ಬೆಲೆ ಬಾಳುವಂತ ಮಹತ್ವಕ್ಕೆ ಒಂದು ತಾಯಿ ಪಾತ್ರ ಆಗಿರ್ಬೋದು, ಒಂದು ಮಗಳ ಪಾತ್ರ ಆಗಿರ್ಬೋದು, ಒಂದು ಕಥಾನಾಯಕಿ ಪಾತ್ರ ಆಗಿರ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಈ ಪಾತ್ರಕ್ಕೆ ಔಚಿತ್ಯವಾದಂತಹ ಬಣ್ಣಗಾರಿಕೆ ಜೊತೆಗೆ ಆಂಗಿಕ ಅಭಿನಯ.
ಹ್ಮ್ ಹ್ಮ್
ಕೆಲವು ಕಡೆಯಲ್ಲಿ ಕೆಲವು ಕಲಾವಿದರ ಸ್ತ್ರೀ ವೇಷಗಳು ಎದ್ದು ಬರ್ತಾ ಇಲ್ಲ.
ಹೌದು.
ಅದು ಬರದೇ ಇರ್ಲಿಕ್ಕೆ ಏನು ಕಾರಣ? ಅವರು ಯಾವ ಪ್ರಯತ್ನಗಳನ್ನು ಮಾಡ್ಬೇಕು ಅನಿಸ್ತದೆ ತಮಗೆ?
ಅದು ಅವನವನ ಮನಸ್ಸಿಗೆ ನವರಸ ಕಲೆ ಯಕ್ಷಗಾನ. ಆ ಪಾತ್ರಕ್ಕೆ ಔಚಿತ್ಯ ಪೂರ್ಣವಾದಂತಹ ಭಾಷೆ, ಅಭಿನಯ, ಆಂಗಿಕ ಅದು ಕೊಡುವುದು ಅವನ ಪ್ರಬುದ್ಧತೆ ಬಿಟ್ರೆ ಯಾವ ದೋಷ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಬರುವುದಿಲ್ಲ.
ಅವನ ಅದನ್ನು ಆಸಕ್ತಿಯಿಂದ ಕಲ್ತ್ರೆ ಮಾತ್ರ ಅಲ್ಲ ಬರುವುದು, ಪ್ರಯತ್ನ ಮಾಡ್ಬೇಕು, ಪಾತ್ರವಾಗ್ಬೇಕು.
ಆ ಕುರಿತು ಪ್ರಯತ್ನ ಮಾಡ್ಬೇಕು, ಪಾತ್ರವಾಗಬೇಕು. ಕೇವಲ
ಅದಾಗುವ ಅದೇ ವ್ಯವಧಾನ ಇಲ್ಲ ಅಂತ ಹೇಳಿದ್ನಲ್ಲ ನಾನು.
ವೇಷಭೂಷಣಗಳು ರಂಗದಲ್ಲಿ ಸ್ತ್ರೀ ವೇಷಕ್ಕೆ ಬೇಕು ಅಂತ ಒಪ್ಪುವಂತ ವೇಷಭೂಷಣಗಳು ಕೆಲವೊಮ್ಮೆ ಮರೆ ಮಾರ್ತಾ ಇದೆ ಸಂಪ್ರದಾಯದಿಂದ.
ಹ್ಮ್
ಆ ಕುರಿತು ಇನ್ನು ಹೊಸತನಗಳು ಬರ್ತಾ ಇವೆ.
ಹಾ,
ಇವುಗಳೆಲ್ಲವೂ ಅನುಕೂಲವೇ ಮುಂದಿನ ದಿನಮಾನಗಳಿಗೆ.
ಇದಕ್ಕೆ ಉತ್ತರ ಹೇಳಲಿಕ್ಕೆ ನನಗೆ ಕಷ್ಟ ಆಗ್ತದೆ. ಈಗ ನಿಜವಾಗಿ ಬಡಗಿನಲ್ಲಿ ಸ್ತ್ರೀವೇಷ ಅಂತ ಹೇಳಿದ್ರೆ ಶಿರೋಭೂಷಣ.
ಶಿರೋಭೂಷಣ.
ನಾನು ತುಂಬಾ ಜನ ಯುವ ಕಲಾವಿದರಿಗೆ ಹೇಳಿ ತೆಂಕಿನಿಂದ ಬಂದದ್ದು ಈ ಕೋಲದ ಹಾಗೆ, ಅದು ಖಂಡಿತ ಸ್ತ್ರೀವೇಷ ಚಂದ. ನಾನು ತೆಗೆಸಿದ್ದುಂಟು, ಇದಲ್ಲ ನೀನು ಇಂಥ ವೇಷಕ್ಕೆ ನೋಡಿ ಇವತ್ತೊಂದು ಸುಭದ್ರೆ ಇರ್ಲಿ, ದ್ರೌಪದಿ ಇರ್ಲಿ, ಇದಕ್ಕೆಲ್ಲ ನಿಜವಾಗಿ ಸಾಂಪ್ರದಾಯಬದ್ಧ ಕೆಂಪು ಶಿರೋಭೂಷಣ ಅದೇ ಚಂದ. ಇನ್ನು ಮೋಹಿನಿ ಮಾಡಿದ್ರೆ ಅವ ಈ ಕೋಲದವರಿರುವ ಮರದ ಇದಿಟ್ಟ ಖಂಡಿತ ಅದನ್ನು ಯುವ ಕಲಾವಿದರು ಮಾಡಬೇಡಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಾನು ತೆಗೆಸಿದ್ದುಂಟು ಕೆಲವರು.
ಆ ಕುರಿತು ತಮಗೆ ಒಂದು ಆಸ್ಪದ ವಿಷಾದ ಉಂಟು.
ವಿಷಾದ ಉಂಟು,
ಜಯಾನಂದಣ್ಣವರೇ, ತಾವು ರಂಗದಲ್ಲಿ ಒಂದು ಪಾತ್ರವಾದಾಗ ಪಾತ್ರಕ್ಕೆ ಅನುಕೂಲವಾಗುವಂತಹ ಹಿಮ್ಮೇಳಗಳು ಇದ್ರೆ ಮಾತ್ರ ಒಂದು ಪಾತ್ರ ಎದ್ದು ಬರ್ಲಿಕ್ಕೆ ಸಾಧ್ಯ.
ಹಾ, ಹ್ಮ್ ಹ್ಮ್ ಹ್ಮ್
ಹಾಗೆ ಮುಮ್ಮೇಳದಲ್ಲಿ ಇರುವಂತಹ ಕಲಾವಿದರು ಕೂಡ ಒಂದು ಪಾತ್ರವನ್ನು ಎಳಿಸ್ಲಿಕ್ಕೆ ಸಾಧ್ಯ.
ಖಂಡಿತ ಸರಿ.
ತಮ್ಮ ಪಾತ್ರಗಳಿಗೆ ಅನುಕೂಲವಾಗಿ ಇವರಿಂದ ತುಂಬಾ ಉಪಕಾರ ಆಯ್ತು ಅನ್ನುವಂಥ ಸ್ಮರಣೆ ಬರುವಂತ ತಮ್ಮ ಚಿತ್ತಭಿತ್ತಿಯಲ್ಲಿ ನೆನಪಿರುವಂತ ಕಲಾವಿದರು ಹಿಮ್ಮೇಳದವರನ್ನು ನೆನಪಿಸಬಹುದಾ?
ಮಂದಾರ್ತಿ ಮೇಳದಲ್ಲಿದ್ದ ಯಾವ ಕಲಾವಿದನ ಹತ್ರ ಈ ಪ್ರಶ್ನೆ ಕೇಳಿದ್ರೆ ಹೇಳುವುದು ಸುಬ್ರಹ್ಮಣ್ಯಾಚಾರ್ಯ.
ಹಾ,
ತುಂಬಾ ನನ್ನ ತುಂಬಾ ಪಾತ್ರಗಳಿಗೆ ಜೀವವನ್ನು ಕೊಟ್ಟವರು ಅವರೇ ಖಂಡಿತ.
ನಗರ ಸುಬ್ರಹ್ಮಣ್ಯಾಚಾರ್ಯ.
ಆನಂತರ ಪರಮಣ್ಣ, ತುಂಬಾ ಜನ, ಪರಮೇಶ್ವರ ಭಾಗವತು, ಇವತ್ತು ಉದಯ್ ಕುಮಾರ್ ಹೊಸಾಳ. ಇನ್ನು ಹಿಂದಕ್ಕೆ ಹೋದ್ರೆ ನಾವಟ ಪದ್ಯಕ್ಕೆ ನಾನು ವೇಷ ಮಾಡಿದ್ದೀನಿ. ಅದಕ್ಕಿಂತ ಅವ್ರ ತಂದೆಯವರ ಪದ್ಯಕ್ಕೆ ತುಂಬಾ ವೇಷ ಮಾಡಿದ್ದೇನೆ.
ಹಾ ಹಾ ಹಾ
ಮಿಸುಕದೆ ಪದ್ಯ ಹೇಳ್ತಿದ್ರು, ಅಷ್ಟು ಸ್ವರತ್ರಾಣ ಇತ್ತು. ಸಮ ಅವರು 60ರ ಮೇಲಿನ ಹರೆಯ.
ಹಾ,
ನನಗೆ ಪರಿಪೂರ್ಣ ತೃಪ್ತಿ ಕೊಟ್ಟದ್ದು ಸುಬ್ರಹ್ಮಣ್ಯಾಚಾರ್ಯ.
ನಗರ ಸುಬ್ರಹ್ಮಣ್ಯಾಚಾರ್ಯ ಅವರ ಒಂದು ಪದ್ಯ ಅನ್ನೋದ್ರೆ ತಮ್ಗೆ ಲೀಲಾಜಾಲವಾಗಿ ಒಂದು ಪಾತ್ರವನ್ನು ಮಾಡ್ಕೊಂಡು
ಖಂಡಿತ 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 ಖಂಡಿತ. ಆಮೇಲೆ ಅಷ್ಟೇ ಕಷ್ಟವನ್ನು ಕೊಡ್ತಿದ್ರು, ಇಷ್ಟು ಮಾಡ್ಬೇಕನ್ನೋ ಅವರ ಮನಸ್ಸಿನ ಏನು ಭಾವನೆ ಉಂಟು ಅದನ್ನು ನಮ್ಮನ್ನು ಭರಿಸುವ ಪ್ರಯತ್ನ ಮಾಡ್ತೀವಿ.
ತಮ್ಮಿಂದ ಒಂದು ಕಲೆಯನ್ನು ಹೊರಗೆ ತೆಗೆಯುವುದು, ತಮ್ಮ ಪ್ರತಿಭೆ ಏನೆನ್ನುವುದು ಅರಳಿಸುವುದಕ್ಕೆ.
ಖಂಡಿತ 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 ಖಂಡಿತ.
ಈ ರೀತಿಯಾಗಿ ನಗರ ಸುಬ್ರಹ್ಮಣ್ಯಾಚಾರ್ಯ ಪದ್ಯ ಹೇಳ್ತಾ ಇರುವಾಗ ತಮ್ಮ ಯಾವ ಪ್ರಸಂಗದ ಪಾತ್ರಗಳನ್ನ ಅತಿ ಅದ್ಭುತ ಎನ್ನುವುದಾಗಿ ಕಲಾವಿದರು ಒಪ್ಪಿಕೊಳ್ತಾರೆ, ತಮ್ಮನ್ನು ಬಂದು ಹೇಳ್ತಾರೆ?
ನಾಗನಂದನೆಯ ಬಹುಳೆ ಅಂತೇಳಿ, ಅವಳು ಗಂಡ ಉತ್ತಮ ಕರೆ ಕಳಿಸ್ಕೊಡ್ತಾನೆ, ನಂದನೆಯ ಆಶ್ರಯದಲ್ಲಿರ್ತಾಳೆ.
ನಾಗನಂದನೆ. ಹಾ,
ನಂದಾನ ಹೋಗಲೇನು ಅನ್ನುವಾಗ ಅವರ ಕಣ್ಣಂಚಿನಲ್ಲಿಯೂ ನೀರು ಬರ್ತಾ ಇತ್ತು. ಆಗ ನಮ್ಗೆ ಯಾವ ಪ್ರಯತ್ನ ಮಾಡುವುದೇ ಬೇಡ, ನಂದನ ಹೋಗಲೇನು ಅನ್ನುವಾಗ ಅವ್ರ ಕಣ್ಣಂಚಿನಲ್ಲಿ ಕಮ್ಮನೆ ಬರ್ತಾ ಇತ್ತು. ನಾವು ಅಳುವುದೇ ಬೇಡ, ನಾವು ಕಣ್ಣೀರು ಹರಿದು ಖಂಡಿತ ಭಾವುಕರಾಗ್ತಾ ಇದ್ದೇವೆ.
ಭಾವುಕರಾಗಿ.
ಇನ್ನು ಪ್ರಹ್ಲಾದ ಚರಿತ್ರೆ ಕಯಾದು,
ಹಾ,
ಎತ್ತಿಕೊಳ್ಳುತ್ತ ಮಗನ ಮುದ್ದಾಡಿ ಅನ್ನುವಾಗ ಆ ಭಾವ ತುಂಬಿ ಹಾಡ್ತಾ ಇದ್ರು. ನಾವೇನು ಪ್ರಯತ್ನ ಮಾಡದೆ ಮಗುವನ್ನು ಎತ್ಕೊಂಡಾಗ ತಾಯಿಗೆ ಆ ನೋವೇನನ್ನುವುದು ಖಂಡಿತ ಭರಿಸ್ತಿದ್ರು ನಮ್ಗೆ.
ಖಂಡಿತ. ಈ ರೀತಿಯಾಗಿ ಒಂದು ಪಾತ್ರವನ್ನ ಒಂದು ರಂಗದಲ್ಲಿ ಏಳಿಸ್ಲಿಕ್ಕೆ ಭಾಗವತರು ಖಂಡಿತವಾಗಿ ಸಹಕರಿಸ್ತಾರೆ.
ಖಂಡಿತ ಖಂಡಿತ.
ಅದೇ ರೀತಿಯಾಗಿ ಭಾಗವತರಲ್ಲದೆ ತಮ್ಮ ಎದುರಾಳಿಯಾಗಿರುವಂತಹ ಪಾತ್ರಗಳು ತಮ್ಮ ಪಾತ್ರವನ್ನು ಪುಷ್ಟಿ ಮಾಡಿದ್ದು ಅಂತ ಕಲಾವಿದರು ನೆನಪಿದೆಯಾ?
ಅದೇ ಹೇಳಿದ್ನಲ್ಲ, ನನ್ನ ಪೂಜ್ಯ ಗುರುಗಳು, ನನ್ನ ಐರೋಡಿಯರು ಇರ್ಬೋದು, ತುಂಬಾ ಜನ ಕಲಾವಿದರಿದ್ದಾರೆ.
ಅವರೆಲ್ಲ ಅಸಂಖ್ಯಾತರು.
ಹೌದು. ಆಮೇಲೆ ಇವತ್ತು ವರ್ತಮಾನದಲ್ಲಿ ನಾನು ನೆನಪು ಮಾಡಿಕೊಳ್ಬೇಕು, ಯಕ್ಷಗಾನಕ್ಕೆ ಹೊರತಾದ ಯಾವ ಶಬ್ದವನ್ನು ಆಡದೆ ವೇಷ ಮಾಡ್ತಾ ಇರುವವರು ನರಾಡಿ ಬೋಶೆಟ್ಟಿ.
ನರಾಣಿ.
ಖಂಡಿತ ಯಕ್ಷಗಾನಕ್ಕೆ ಹೊರತಾದ ಒಂದು ಶಬ್ದವನ್ನು ಮಾತಾಡದೆ ಮುಂದಿನ ವೇಷಧಾರಿಗೆ ತೊಡಕಾಗದೆ ಲೀಲಾಜಾಲವಾಗಿ ಅವರ ಮುಂದೆ ಯಾವ ಸಣ್ಣ ಕಲಾವಿದನು ವೇಷ
ಪುಟ್ಟ ಮಗುವನ್ನ ಕೈಯನ್ನು ಹಿಡ್ಕೊಂಡು ಹೋದ ಹಾಗೆ ಅಷ್ಟು ಸುರಕ್ಷಿತವಾಗಿ ರಂಗದಲ್ಲಿ ಲೀಲಾಜಾಲವಾಗಿ ಪ್ರದರ್ಶನ ಮಾಡ್ತಾರೆ.
ಖಂಡಿತ ಖಂಡಿತ.
ನರಾಡಿ ಭೋಜರಾಜ್ ಶೆಟ್ಟಿಯನ್ನು ಸ್ಮರಿಸ್ತಾರೆ.
ಇಲ್ಲಿ ತುಂಬಾ ಇದ್ದಾರೆ, ಯಾರು ನೋಡಿದವರು ಬೇಸರ ಮಾಡ್ಕೊಳ್ಳುವರು. ಆದ್ರೆ ಆ ಒಂದು ಹೆಸರು ಅವ್ರಿಗೆ ಉಂಟು.
ಖಂಡಿತ. ಜಯಣ್ಣನವರೇ, ತಾವು ಯಕ್ಷಗಾನ ಅಲ್ಲದೆ ಹವ್ಯಾಸಕ್ಕಾಗಿ ಅಥವಾ ತಮ್ಮ ಅಭಿರುಚಿ ಇತರ ಕ್ಷೇತ್ರಗಳನ್ನು ನೆನಪಿಸಬಹುದು?
ಎಲ್ಲಿಯೂ ಹೋದದ್ದಿಲ್ಲ, ನಮಗೆ ಇದೇ ಬದುಕು, ಇದೇ ಪ್ರಪಂಚ.
ಪರಿಪೂರ್ಣವಾಗಿ ಯಕ್ಷಗಾನದ ಹೊರತಾಗಿ ತಾವು ಬೇರೆ ಕ್ಷೇತ್ರವನ್ನು ಆಯ್ದುಕೊಂಡದ್ದೇ ಕಂಡದೇ ಇಲ್ಲ.
ಹೌದು, ಆಯ್ಕೆ ಮಾಡಿಕೊಂಡದ್ದೇ ಇಲ್ಲ.
ಇದರಲ್ಲೇ ಪರಿಪೂರ್ಣವಾಗಿ ತಮ್ಮ ಬದುಕನ್ನು ಕಳೆದಿದ್ದಾರೆ.
ಹೌದು.
ಜಯಣ್ಣವರೇ, ತಮಗೆ ಈ ಯಕ್ಷಗಾನ ಕ್ಷೇತ್ರ ಅಥವಾ ಯಕ್ಷಗಾನ ಬದುಕು ಸಂತೃಪ್ತಿಯನ್ನು ಕೊಟ್ಟಿದೆಯಾ?
ಹ್ಮ್ ಖಂಡಿತ. ಇದನ್ನು ಬಹಳ ಜನ ಕಲಾವಿದರು ನಮ್ಗೆ ತೃಪ್ತಿಯ ಜೀವನ ಅಂತ ಹೇಳುವುದಿಲ್ಲ. ಆರಕ್ಕೆ ಏರುವುದಿಲ್ಲ, ಮೂರಕ್ಕೆ ಇಳಿಯುವುದಿಲ್ಲ.
ಇಳಿಯುವುದಿಲ್ಲ.
ಯಕ್ಷಗಾನದಲ್ಲಿ ಕೆಲವೇ ಕೆಲವು ಕಲಾವಿದರು, ಆಗ ಹೇಳಿದ್ನಲ್ಲ, ಕಲಾಭಿಮಾನಿಗಳನ್ನು ಕಾಡಿಸಿ ಪೀಡಿಸಿ ಅಷ್ಟೋ ಎಷ್ಟೋ ಮಾಡ್ಕೊಂಡಿದ್ದಾರೆ. ನಾವು ಯಾವ ಕಲಾವಿದನಲ್ಲಿಯೂ ಕೈ ಮುಂದೆ ಮಾಡ್ಲಿಕ್ಕೆ ಹೋದ ಜನ ಅಲ್ಲ. ನಾವು ಆತ್ಮಾಭಿಮಾನಿ. ನಾನು ದುಡಿಯುವುದು, ನಾನು ಉಣ್ಣುವುದು, ಒಂದು ರೀತಿಯ ಬದುಕು ಸಾಗ್ತಾ ಇದೆ. ನಮ್ಮ ದುಡಿಮೆಗೆ ನಮ್ಮ ಹೆಂಡತಿ ಮಕ್ಕಳು ಒಪ್ಕೊಂಡಿದ್ದಾರೆ ಅಷ್ಟೇ.
ಅಂದು ಇದ್ದ ಸಂಭಾವನೆಗೂ ಅಥವಾ ಅಂದು ಇದ್ದ ಆರ್ಥಿಕ ಪರಿಸ್ಥಿತಿ ಇಂದಿದ್ದಕ್ಕೂ
ಬಹಳ ಅಲ್ಲ, ಸ್ವಲ್ಪ ವ್ಯತ್ಯಾಸ ಉಂಟು. ಇವತ್ತು ಸಂಭಾವನೆ ಉಂಟು, ಅವತ್ತು ಇರ್ಲಿಲ್ಲ. ನಮ್ಮ ಜೀವನಕ್ಕೆ ನಾವು
ಇಂದಿನ ಜೀವನ ಶೈಲಿಗೆ ಸಾಕಾಗ್ತದೆ,
ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಆ ಸಂಬಳವನ್ನು ಮನೆಗೆ ತಕೊಂಡು ಹೋದ್ರೆ, ಬೇರೆಯಲ್ಲಿ ಹಾಕದೆ ಜೀವನಕ್ಕೆ ಹೊಟ್ಟೆ ಬಟ್ಟೆಗೆ ಸಾಕು.
ಸಂತೃಪ್ತಿ ಇದೆ ತಮಗೆ.
ಹೌದು,
ಹಾಗೆ ತಮ್ಮ ಸಾಂಸಾರಿಕ ಬದುಕಿನ ಕುರಿತು ನಮ್ಮೊಂದಿಗೆ ಹಂಚಿಕೊಳ್ಬೋದು.
ತುಂಬಾ ನೋವಿದೆ. ಆತ್ಮ ನಾಮ ವೈ ಪುತ್ರ ನಾಮಸಿ, ಮನಸ್ಸು ಮಗುವಾಗಿ ಹುಟ್ಟುವುದು ಹೆಂಡತಿಯಲ್ಲಿ. ನಮ್ಗೆ ಸಾಧನೆ ಮಾಡ್ಲಿಕ್ಕೆ ಆಗದೇ ಇದ್ದದನ್ನು ಮಕ್ಕಳಲ್ಲಿ
ನಿರೀಕ್ಷಿಸ್ತೀವಿ.
ಸಾಧಿಸುವಂತಹ ಒಂದು ಪ್ರಯತ್ನ ಮಾಡುವುದು. ನಮ್ಮಿಂದ ಆಗದೇ ಇದ್ದದ್ದು ಮಕ್ಕಳಲ್ಲಿ ನೀವು ಹೇಳಿದಾಗ ನಿರೀಕ್ಷೆ ಮಾಡುವುದು. ನನ್ನ ಮಗಳಲ್ಲಿ ತುಂಬಾ ನಾನು ನಿರೀಕ್ಷೆ ಇಟ್ಟಿದ್ದೆ. ಪಪ್ಪ, ನಾನು ನಿಮ್ಮ ಹೆಸರನ್ನೇ ಹೆಚ್ಚು ಮಾಡ್ತೇನೆ, SLCಗೆ ಹೋಗುವಾಗ ದೀಕ್ಷನ ತಂದೆಯವರು ಅಂತ ಹೇಳಿಸ್ತೇನೆ ಅಂತ ಹೇಳಿದ್ರು. ತುಂಬಾ ಸಾಧನೆ ಮಾಡಿದ್ಲು. ಕೊನೆಗೆ ಪರೀಕ್ಷೆ ಬರ್ಲಿಕ್ಕೆ ಕಷ್ಟ ಆಯ್ತು. ಕೊನೆಗೆ ತುಂಬಾ ತುಂಬಾ ಕಷ್ಟಪಟ್ಟಿದ್ದೇನೆ. ಅವಳಿಗೆ ಮೆದುಳಿನಲ್ಲಿ ಸಣ್ಣ ಒಂದು ತೊಂದರೆ ಆಯಿತು. ಅವಳನ್ನು ಬದುಕಿಸುವ ಪ್ರಯತ್ನದಲ್ಲಿ ನಾನು ತುಂಬಾ ಕಷ್ಟಪಟ್ಟೆ. ಕೊನೆಗೆ ಅವಳಿಗೆ ಸರ್ಜರಿ ಆಯಿತು. ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದೆವು, ಮನೆ ಬೇರೆ ಮಾಡಿದೆವು. ಅವತ್ತಿಗೆ ಕರೋನಾ ಬಂದು ಎಲ್ರಿಗೂ ಕಷ್ಟ ಕೊಡ್ತು, ನಮ್ಗೆ ಅಂತೆಲ್ಲ. ಅದೇ ಹೊತ್ತಿಗೆ ನನ್ನ ಮಗ ITIಗೆ ಸೇರ್ಕೊಂಡ. ಒಂದು 25,000 ಡೊನೇಷನ್ ಕಟ್ಟಬೇಕಾಯ್ತು. ಅದನ್ನು ಕಟ್ಟಲಿಕ್ಕೆ ನನ್ನ ಹತ್ರ ಹಣ ಇರಲಿಲ್ಲ. ಆಮೇಲೆ ಹೆಂಡತಿಯ ಮಾಂಗಲ್ಯ ಪರಿಸ್ಥಿತಿ ದೇವರು ನನಗೆ ತಂದುಕೊಟ್ಟ. ಆದ್ರೆ ನನ್ನ ಹೆಂಡತಿ ಸಮಾಧಾನ ಮಾಡಿದ್ದು ಮಕ್ಕಳಿಗಾಗಿ ಅಂತ ನೋವು ಸಂಸಾರದಲ್ಲಿ ಉಂಟು. ಇವತ್ತು ಮಕ್ಕಳು ನನ್ನ ಜೊತೆಗಿದ್ದಾರೆ.
ಆ ತಾಯಿ ಹೆಸರು ಹೇಳಬಹುದು.
ಖಂಡಿತ ಮಂದರ್ತಿ ಅಮ್ಮ ನನ್ನ ಮಗಳನ್ನು ನನ್ಗುಳಿಸಿದ್ದಾಳೆ. ತುಂಬಾ ಜನ ನನ್ನ ಕಷ್ಟ ಅರಿತು ಸಹಾಯ ಮಾಡಿದ್ದಾರೆ. ಇಲ್ಲಿ ನನ್ನ ಆರ್ಥಿಕ ಪರಿಸ್ಥಿತಿ ನನ್ನ ಮಗಳನ್ನು ಬದುಕಿಸ್ಕೊಂಡ.
ತಾಯಿಯ ಸೇವೆ ಫಲವಾಗಿ ತಮ್ಮ
ಖಂಡಿತ ನಾನು ಇವತ್ತು ಪ್ರಾಮಾಣಿಕವಾಗಿ ನನ್ನ ವೇಷಕ್ಕೆ ಅರ್ಧ ಗಂಟೆ ಮೊದಲು ನಾನು ತಯಾರಿರ್ತೇನೆ. ಪ್ರಾಮಾಣಿಕವಾಗಿದ್ದದಕ್ಕೆ ದೇವರು ಅದೊಂದು ಅನುಗ್ರಹ ಮಾಡಿದ್ದಾನೆ ಅಂತ ಹೇಳಿ ಸಂತೋಷ.
ತಮ್ಮ ಸುಖ ಸಂಸಾರದ ಬದುಕಿನಲ್ಲಿ ತಮಗೆ ಅನುಕೂಲವಾದ ಪತ್ನಿಯನ್ನು ಪಡೆದಿದ್ದೀರಿ ಜಯಣ್ಣ.
ಖಂಡಿತ ಖಂಡಿತ ನನ್ನ ಕಷ್ಟ ಖಂಡಿತ.
ಮುತ್ತಿನಂತ ಮಕ್ಕಳಿದ್ದಾರೆ, ದೇವರೊಂದು ಅನುಗ್ರಹ ಇದೆ.
ಹೌದು
ಎಲ್ಲದಕ್ಕಿಂತ ಮಿಗಿಲಾದದ್ದು ಆ ಮಂದಾರ್ತಿ ಮಾತೆಯ ಅನುಗ್ರಹ.
ಹೌದು
ತಮ್ಮ ಕಲಾ ಸೇವೆಗೆ ಆಕೆ ಕೈ ಹಿಡಿದು ನಡೆಸಿದ್ದಾಳೆ.
ಹೌದು,
ತಾಯಿಯೇ ಕಲಾಭಿಮಾನಿಗಳ ರೂಪದಲ್ಲಿ ಬಂದು ನಿಮ್ಮ ಕಷ್ಟವನ್ನು ಪರಿಹರಿಸ್ತಾರೆ ಅನ್ನುವಂಥ ಸಂತೃಪ್ತಿ.
ಖಂಡಿತ ಖಂಡಿತ.
ಇಂಥ ಒಂದು ಸುಖಿ ಸಂಸಾರ ತಮ್ಮದಾಗಿದೆ. ಮುಂದೂ ಕೂಡ ತಮಗೆ ಬದುಕು ಬಂಗಾರ ಆಗಲಿ ಅನ್ನೋದಾಗಿ ದೇವರನ್ನು ಪ್ರಾರ್ಥಿಸಿಕೊಳ್ತೇವೆ. ಯಾಕೆ ಹೇಳಿದ್ರೆ ಒಬ್ಬ ಕಲಾವಿದ ಕಣ್ಣೀರು ಹಾಕುತ್ತಾನಂತಾದ್ರೆ ಅವರ ಒಡಲಾಳದ ಮಾತುಗಳು ನಮ್ಗೆ ಅರ್ಥ ಆಗ್ತದೆ.
ಹೌದು.
ಯಾಕೆ ಹೇಳಿದ್ರೆ ಕಲೆಯಾಗಿ ತನ್ನ ಒಡಲನ್ನು ಇಟ್ಟುಕೊಂಡವರು ತಾವಿದ್ದೀರಿ.
ಹ್ಮ್
ಇಂಥ ಈ ಕಾಲದಲ್ಲಿ ತಮ್ಮ ಎಲ್ಲ ಈಡೇರಿಕೆಗಳು ತಾಯಿ ಅನುಗ್ರಹಿಸಬೇಕು. ತಮ್ಮ ಜೀವನದುದ್ದಕ್ಕೂ ಮಂದಾರ್ತಿ ಅಮ್ಮನ ಅನುಗ್ರಹ ತಮ್ಗೆ ಇರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಹ್ಮ್
ಜಯಣ್ಣ, ಕೊನೆಯದಾಗಿ ಯಕ್ಷಗಾನ ಮುಂದಿನ ದಿನಮಾನಗಳಿಗೆ ವರ್ಗಾವಣೆ ಆಗುವ ಈ ಕಾಲಕ್ಕೆ ಕಲಾಭಿಮಾನಿಗಳು, ಕಲಾ ಸಂಘಟಕರು ಮತ್ತು ಕಲಾವಿದರು ಜವಾಬ್ದಾರರು ಮತ್ತು ಭಾಜನ್ರೆ.
ಹ್ಮ್ ಹ್ಮ್ ಹೌದು.
ಯಾವ ರೀತಿ ಭಾಜನರು?
ಸಂಘಟನೆ ಮಾಡುವವರು ಇಷ್ಟು ಹೊತ್ತಿಗಾಗುವ ಪ್ರಸಂಗವನ್ನೇ ಆಯ್ಕೆ ಮಾಡಿಕೊಂಡ್ರೆ ತುಂಬಾ ಅನುಕೂಲ.
ಹ್ಮ್
ಜೊತೆಗೆ ಕಲಾವಿದರು, ಈಗ ನಾವು ಕಾಲಮಿತಿಗೆ ಒಗ್ಕೊಂಡಿದ್ದೇವೆ.
ಹ್ಮ್
ಈಗ ನಾವು ಒಂದು ಪದ್ಯಕ್ಕೆ 10 ನಿಮಿಷ ಮಾತಾಡೋ ಬದಲು 5 ನಿಮಿಷ ಸುಂದರವಾದಂತಹ ಒಂದು ಭಾಷೆಯನ್ನು ಬಳಸಿ ಆ ಮಿತಿಗೆ ಅನುಕೂಲವಾಗಿ ನಮ್ಮನ್ನು ನಾವು ಹೊಂದ್ಕೊಂಡ್ರೆ ಕಾಲಮಿತಿ ಯಕ್ಷಗಾನ ಪ್ರದರ್ಶನವನ್ನು ಅಚ್ಚುಕಟ್ಟಾಗಿ ಮಾಡಬಹುದು.
ಮಾಡಿ ಬಳಸಿ ಮಾಡುದು
ಆಯೋಜಕರಷ್ಟೇ ಈ ಮಿತಿಗೆ ಅನುಕೂಲವಾದಂತಹ ಪ್ರಸಂಗವನ್ನು ಆಯೋಜಿಸಿದ್ರೆ ಕಾಲಮಿತಿಗೆ ಯಕ್ಷಗಾನಕ್ಕೆ ತೊಡಕಾಗದೆ ಮುಂದುವರಿಸಬಹುದು.
ಮುಂದುವರ್ಸ್ಬೋದು
ಈ ಕಾಲಮಿತಿ ಪ್ರದರ್ಶನ ಆಗುವಾಗ 4 ಪ್ರಸಂಗ ಆಗಬೇಕು. ಈಗ ನಮ್ಮ ಮಂದಾರ್ತಿಯಲ್ಲಿ 5 ಮೇಳದ ಯಕ್ಷಗಾನ ಆಗುತ್ತದೆ. ಸಾಮಾನ್ಯ ಒಂದು 200ಕ್ಕಿಂತ ಹೆಚ್ಚಿನ ಕಲಾವಿದರು ಇರ್ತಾರೆ. ಎಲ್ಲಾ ಕಲಾವಿದರಿಗೆ ಅವಕಾಶ ಬೇಕು ಅಂತೇಳಿ 3-4 ಪ್ರಸಂಗ ಆದ್ರೆ ಯಾವ ಪದ್ಯವನ್ನು ಭಾಗವತರಿಗೆ ಪರಿಪೂರ್ಣ ಹೇಳಲಿಕ್ಕೆ ಕಷ್ಟ, ಕಲಾವಿದನಿಗೂ ಆ ಪರಿಪೂರ್ಣವಾದ ಪಾತ್ರ ಚಿತ್ರಣ ಮಾಡ್ಲಿಕ್ಕೆ ಕಷ್ಟ ಆಗುತ್ತದೆ.
ಕಷ್ಟ.
ಕೇವಲ ಹೋಗಿ ಬರುವುದಷ್ಟೇ, ಮುಂದಿದ್ದವ್ರು ಕಲಾವಿದ ಬಂದ ಹೋದ, ಅವ ಏನು ಮಾಡ್ಲಿಲ್ಲ ಅಂತ ಆಗುತ್ತದೆ. ಆದ್ರಿಂದ ಆಯೋಜಕರಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಒಂದು ಮೇಳದಲ್ಲಿದ್ದ ಕಲಾವಿದನಿಗೆ ಅವಕಾಶ ಇಲ್ಲ, ನಾವು ಆ 190 ದಿವಸ ಯಕ್ಷಗಾನ ಮೇಳದಲ್ಲಿ ಇರ್ತಾನೆ, ಅವನ ವೇಷ ನೋಡ್ಬೇಕಂದ್ರೆ ಇನ್ನೊಮ್ಮೆ ಹೋಗಿ ನೋಡ್ಬೋದು.
ನೋಡಿ
ಆದ್ರಿಂದ ಪ್ರಸಂಗ ಆಯ್ಕೆ ಮಾಡುವಾಗ ಕಾಲಮಿತಿಗೆ ಹೋಗುವ ಹಾಗೆ ಮಾಡ್ಕೊಳ್ಳಿ. ಕಲಾವಿದರು ಅಷ್ಟೇ ತಮ್ಮ ಮಿತಿಯೊಳಗೆ ತಮ್ಮ ಪಾತ್ರವನ್ನು ಅಭಿವ್ಯಕ್ತಿಸಬಹುದು ಅಂತ ಕೇಳ್ಕೊಳ್ತೇನೆ.
ಜಯಾನಂದಣ್ಣ, ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ಇದರ ಒಡ್ಡೋಲಗ ಕಾರ್ಯಕ್ರಮ ಈ ರೀತಿಯಾಗಿ ಅನೇಕ ಕಲಾವಿದರನ್ನ ಅವರ ಸಂದರ್ಶನವನ್ನು, ಒಡಲಾಳದ ಮಾತುಗಳನ್ನ, ನೋವು ನಲಿವುಗಳನ್ನ ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ಆ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಒಡಲಾಳದ ಮಾತುಗಳು.
ನಿಮ್ಮ ಪ್ರಯತ್ನವನ್ನು ಖಂಡಿತ ನಾನು ಮನಸ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಯಾಕೆಂದ್ರೆ ತುಂಬಾ ಜನ ಕಲಾವಿದರ ಬದುಕಿನ ಇತಿ ಮಿತಿಯನ್ನು ಎಲ್ಲ ಕಲಾಭಿಮಾನಿಗಳಿಗೆ ಗೊತ್ತಿಲ್ಲ. ನಾವು ಮೇಲ್ನೋಟಕ್ಕೆ ನಗುತ್ತಾ ಇರ್ತೇವೆ.
ನಗ್ತಾ ಇರುತ್ತೆ
ನಮ್ಮ ಬದುಕು ಅಂತ ಹೇಳಿದಷ್ಟು ನಾವು ರಂಗದಲ್ಲಿ ಹೇಗೆ ಚಟುವಟಿಕೆಯಿಂದಿರ್ತೇವೆ, ನಮ್ಮ ನಿಜ ಜೀವನದಲ್ಲಿ ತುಂಬಾ ಕಷ್ಟದಲ್ಲಿಯೇ ದಿನ ಕಳೆಯುವವರು ತುಂಬಾ ಜನ ಇದ್ದಾರೆ.
ಅಷ್ಟೇ
ಅಂತಹ ಕಲಾವಿದರ ಬದುಕಿನ ಸ್ಥಿತಿಯನ್ನು, ಅವರ ಮನಸ್ಸಿನ ನೋವು ನಲಿವನ್ನು ಪ್ರತಿಯೊಬ್ಬ ಕಲಾಭಿಮಾನಿಗಳ ಹತ್ತಿರಕ್ಕೆ ಕೊಂಡೊಯ್ಯುವಂತಹ ನಿಮ್ಮ ಪ್ರಯತ್ನ ಖಂಡಿತ ಮೆಚ್ಚುವಂಥದ್ದು. ಅದಕ್ಕೆ ತುಂಬಾ ಧನ್ಯವಾದ ನಾನು ಹೇಳ್ತೇನೆ. ನಿಮ್ಮ ಈ ಪ್ರಯತ್ನ ನಿರಂತರವಾಗಿರ್ಲಿ. ಎಲ್ಲ ಕಲಾವಿದರ ನೋವು ನಲಿವು ಅಭಿಮಾನಿಗಳ ಹತ್ರಕ್ಕೆ ಹೋಗ್ಲಿ. ಕಷ್ಟದಿಂದಿರುವಂತಹ ಕಲಾವಿದರಿಗೆ ಇದ್ದ ಈಗ ಸಮಾಜದಲ್ಲಿ ಇರುವುದೇ ಇಲ್ಲದೆ ಇರುವವನಲ್ಲಿ, ಇದ್ದವನಲ್ಲಿ ಇಲ್ಲದೆ ಇರುವ ಹೋಗಿ ಕೇಳುವುದು, ಕೇಳುವಂತ ಪರಿಸ್ಥಿತಿ ಅಲ್ಲ.
ಇದೆ ಅಂತ
ಇದ್ದವ ಕಲೆ ಬಗ್ಗೆ ಅಭಿಮಾನ ಇದ್ದವ, ಕಷ್ಟದಿಂದ ಇರುವಂತಹ ಕಲಾವಿದರಿಗೆ ನಿಮ್ಮ ವಾಹಿನಿಯ ಒಂದು ಪ್ರಯತ್ನವನ್ನು ಕಂಡು ಕಲಾವಿದರ ಸಂಕಷ್ಟಕ್ಕೆ ಒದಗಿ ಬರಲಿ.
ಖಂಡಿತ.
ನಿಮ್ಮ ಈ ಪ್ರಯತ್ನ ನಿರಂತರ ನಿರಂತರ ಸಾಗ್ತಾ ಇರಲಿ ಅಂತ ಕೇಳ್ತೇನೆ.
ಜಯಾನಂದನ ಹೊಳೆಕೊಪ್ಪದ ಇದುವರೆಗೆ ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮದ ಬಹಳ ಮುಖ್ಯವಾದ 25ನೇ ಸಂಚಿಕೆಯಲ್ಲಿ ತಾವು ಬಂದಿದ್ದೀರಿ.
ಹ್ಮ್
ನಮ್ಮ ಸಮಸ್ತ ತಂಡಕ್ಕೂ ಖುಷಿಯಾಗಿದೆ, ಹಾಗೆ ಸಮಸ್ತ ಕಲಾಭಿಮಾನಿಗಳಿಗೂ ಖುಷಿಯಾಗಿದೆ. ತಮ್ಮ ಮಗಳು ಆಡಿದ್ದಾಳೆ, ಪಪ್ಪ ನಾನು ನಿಮ್ಮ ಹೆಸರನ್ನ ಉಳಿಸಿ ತೋರಿಸ್ತೇನೆ ಅನ್ನೋದಾಗಿ.
ಹ್ಮ್
ಹಾಗೆ ಆ ಮಂದಾರ್ತಿ ಮಾತೆ ಅವಳ ಆಸೆ ಮತ್ತು ನಿಮ್ಮ ಮಗನ ಆಸೆಗಳನ್ನು ಈಡೇರಿಸಲಿ.
ಹ್ಮ್
ಜೊತೆಗೆ ತಮ್ಮ ಕಲಾ ಬದುಕು ಎಲ್ಲರಿಗೂ ಆದರ್ಶಪ್ರಾಯವಾಗಲಿ. ತಮ್ಮಂತ ಅಭೂತಪೂರ್ವಂತ ಅನರ್ಘ್ಯ ರತ್ನದಂತಿರುವ ಕಲಾವಿದರು ತಮ್ಮ ಮಾರ್ಗದರ್ಶನ ಸಿಕ್ಕಿದ್ರೆ ಒಬ್ಬ ಉತ್ತಮ ಕಲಾವಿದ ಮೂಡಿ ಬರ್ತಾನೆ ಎನ್ನುವಂತ ಆಶಯದೊಂದಿಗೆ ತಮ್ಮ ಸಮಯವನ್ನು ನಮ್ಮೊಂದಿಗೆ ಕಳೆದ್ರಿ.
ಹ್ಮ್
ಆ ದೇವರು ಕಲಾಮಾತೆಯಾಗಿರುವಂತಹ ಮಹಾದೇವಿ ಮತ್ತು ಮಹಾಗಣಪತಿ ತಮ್ಮೆಲ್ಲ ಇಷ್ಟಾರ್ಥವನ್ನು ಈಡೇರಿಸಿ ತಮ್ಮ ಕಲಾ ಬದುಕು ಮತ್ತು ತಮ್ಮ ವಿಶ್ರಾಂತ ಬದುಕು ಮತ್ತು ತಮ್ಮ ಮಕ್ಕಳ ಬದುಕು ಎಲ್ಲವೂ ದೇವರ ಅನುಗ್ರಹದಿಂದ ಪರಿಪೂರ್ಣವಾಗಿ ಸಾಂಗವಾಗಿ ನಡೆಲಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ತಮ್ಮ ಮುಂದೂ ಕೂಡ ಕಲಾಭಿಮಾನಿಗಳಿಗೆ ತಮ್ಮ ಕಲಾ ಸೇವೆ ಸಿಗಲಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮದಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದೀರಿ. ತಮಗೆ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ಹಾಗೂ ಸಮಸ್ತ ಕಲಾಭಿಮಾನಿಗಳ ಪರವಾಗಿ ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಸರ್.
ಖಂಡಿತ ತಮಗೂ ಧನ್ಯವಾದ. ನಿಮ್ಮ ಪ್ರಯತ್ನ ನಿರಂತರವಾಗಿರ್ಲಿ. ನಾನು ಯಾವ ಸಂದರ್ಶನಕ್ಕೂ ಹೋಗಡುವುದಿಲ್ಲ. ನಮ್ಮ ಆತ್ಮೀಯರು ಭರತ್ ಚಂದನ್, ನೀವು ಬರಲೇಬೇಕು ನಮ್ಮ 25ನೇ ಸಂಚಿಕೆಗೆ ಅಂತ ಹೇಳಿದ್ರಿಂದ ಭರತ್ ಕುಮಾರ್ ಬಗ್ಗೆ ನನ್ಗೆ ತುಂಬಾ ಅಭಿಮಾನ. ಯಾಕೆಂದ್ರೆ ಭರವಸೆಯ ಒಬ್ಬ ಮದ್ದಲೆಗಾರ, ಅವರ ಅಪೇಕ್ಷೆ ಮೇರೆಗೆ ನಾನು ಬಂದಿದ್ದೇನೆ. ಅವರಿಗೂ ಒಳ್ಳೇದಾಗ್ಲಿ, ತಮಗೆಲ್ಲ ಒಳ್ಳೇದಾಗ್ಲಿ.
ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, 25ರ ಸಂಚಿಕೆಯಲ್ಲಿ ಜಯಾನಂದ ಹೊಳೆಕೊಪ್ಪ ಅವರ ಒಡಲಾಳದ ಮಾತುಗಳು. ಕಲಾವಿದನೋರ್ವ ರಂಗದಲ್ಲಿ ತಮ್ಮನ್ನ ರಂಜಿಸಿದ್ದ, ಆದರೆ ನಿಜ ಜೀವನದ ಅವನ ಒಡಲಾಳದ ಮಾತುಗಳು ಎಷ್ಟು ದುಃಖಕರವಾಗಿರ್ತದೆ, ಎಷ್ಟು ಸುಖವಾಗಿದ್ದಾನೆ ಎನ್ನುವಂತ ಪ್ರಯತ್ನ, ಅವರ ಬದುಕಿನ ನಿಜ ಚಿತ್ರಣವನ್ನ ತಮ್ಮ ಮುಂದಿಡುವಂತ ನಮ್ಮ ಪ್ರಯತ್ನ ನೋಡಿದ್ರಲ್ಲ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನ.
ಅರಳಿತು ಮನವು ಮನವು.
ಅರಳಿತು ಅರಳಿತು ಮನವು, ಮನವು ಅರಳಿತು ಅರಳಿತು ಮನವು, ಮನವು ಅರಳಿತು ಅರಳಿತು ಮನವು.